ಸೊನ್ಯಾಳ ಗೌಡ್ರು ನನಗೆ ವಿದ್ಯಾ ಕೊಟ್ಟಾರ ಅಂತೇಳಿ ಜಗ ತಿರುಗಿ ಹಾಡ್ಲಾತ್ತೀನಂದ್ರು ನೋಡು.
ಆಹಾ.
ಇಲ್ಲಿ ಪರಸು ಮಾಸ್ತರ್ ಒಂದು ಮಾತು ಕೇಳೋದು.
ಏನ್ ಹೇಳುದ್ರಿ?
ಸೊನ್ಯಾಳ ಗೌಡ್ರು ಪರಸು ಮಾಸ್ತರ್ಗೆ ಇಟ್ಟೇ ವಿದ್ಯಾ ಕೊಟ್ಟಾರೋ ಏನ್ ಇನ್ನ ಬಹಳ ಮಂದಿ ಶಿಷ್ಯ ಮಕ್ಕಳಿಗೆ ಕೊಟ್ಟರು,
ಹಾ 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 ಹಾ
ಬಹಳ ಮಂದಿ ಶಿಷ್ಯ ಮಕ್ಕಳಿಗೆ ಕೊಟ್ಟಾರಂದ್ರ ಪರಸು ಮಾಸ್ತರ್ ಯಾಕೆ ಜಗ ತಿರುಗಿ ಹಾಡ್ಲತ್ತಾನ? ಮುಂದಿನ ಸಂದಿಗೆ ಹೇಳ್ಬೇಕು, ಆಯ್ತ ಗುರು ಹೆಚ್ಚನ್ಬೇಕು.
ಹೌದ್ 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 ಹೌದು.
ನಾನ್ ತಿಳ್ಕೊಂಡಿರಲ್ಲ ಪರಸು ಮಾಸ್ತರ್ ಅವ್ರ, ಈ ಮರಿಯುದು ಬ್ಯಾಟಿಯಾಡಿ ಹುಲಿ ಅದ್ಯಾನು ಎಲುವ ಬುಕ್ಕಣಿ ಒಳ್ಳುಳ್ಳವ್ರು ಉಳ್ಳುಳ್ಳಿ ಹೋಗ್ಯಾರ, ಯಾರಿಗೆ ಆಗಿಲ್ಲ ಇದು.
ಹಾ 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 ಹಾ
ಹಂಗಂತೇಳಿ ಮದಗೊಂಡ ಮುತ್ಯಾನ ಮಠ ಮನ್ಯಾಗ ಒಂದು ಭಾಳ ದಿನ ಆಯ್ತು ತಾಳ್ಯದ. ಇದು ಮದಗೊಂಡ ಮುತ್ಯಾನ ಪುಣ್ಯದ. ನಿಮ್ಮಂಥವ್ರು ಹತ್ತು ಮಂದಿ ಬಂದರು ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಹೌದು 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 ಹೌದು
ಈ ಜಗತ್ತದೊಳಗ ಹೆಚ್ಚಿಂದದ ನಿನ್ನ ಪಾದ ಪಾದಗಟ್ಟಿ ಆಗಲಿ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗಲಿ, ನಿನ್ನ ರುಂಡು ಪಲ್ಲಕ್ಕಿ ಒಳಗೆ ಹೊತ್ತು ಮೀರಲಿ ಅಂತೇಳಿ ಆಶೀರ್ವಚನ ಪ್ರಕಾರ ಇನ್ನೂವರೆಗೂ ಅಮಸಿದ್ದ ಮುತ್ಯಾನ ಮಠ ಮನೆ ಒಳಗ ಅಡಿಕೇಶ್ವರ ಋಷಿ ಪಾದ ಪಾದಗಟ್ಟಿಯಾಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗೆ ಹೊತ್ತು ಮೇರ್ಲಿತ್ತದ.
ಹೌದು ಹೌದು
ಇವು ಎಲ್ಲ ನನ್ನ ಶಿಷ್ಯನು ಖೂನಾವು.
ಶಿಷ್ಯಂದ್ರೆ ಮಾಡೋದು. ಹೌದು ಹೌದು
ಹಿಂಗ ಜಗತ್ತದೊಳಗ ನಿನ್ನ ಗುರುವಿನ ಪಾದ ಎಲ್ಲರೆ ಪಾದ ಗಟ್ಟಿಯಾಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗ ಹೊತ್ತು ಮೇರ್ಲಿತ್ತಿದಂದ್ರ ನನ್ನ ಗುರು ಇಲ್ಲಿ ಇಂಥ ಕೀರ್ತಿ ಮಾಡ್ಯಾನ, ಅದರಿಂದ ಇಲ್ಲಿ ಆಲತ್ತದ ಹೇಳಿ ಹೇಳಬೇಕು. ಈ ಪಳ್ಯಾಗ ಗುರು ಹೆಚ್ಚನ್ಬೇಕು.
ಹೌದು ಹೌದು ಹೌದು.
ಪರಸು ಮಾಸ್ತರ್ ಅವ್ರ
ಏನಾಯ್ತು ಹೇಳ್ರಲ್ಲ?
ಒಳಗ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಅದತ್ತ.
ಹಾ ಹಾ
ಇದು ಬಾಯಿದ ಹುಚ್ಚತನ ರೀ.
ಹೌದು ಹೌದು ಹಂಗ
ಈ ಲಕ್ಕವ್ವ ದೇವಿ ತುಳಿದಿರ್ತಕ್ಕಂಥ ಪುಣ್ಯ ಪೌಳಿ ಒಳಗ ಉಟಗಿ ರಾವಲಿವ ಮೂರೇ ವರ್ಷದವನ ಗಪ್ಪ ಅಂದ್ರೆ ಚುಪ್ಪಾಗಿತ್ತಂತೇಳಿ ನೀವ್ಯಾನ್ ಭಾಳ ಧಮ್ ಧಮ್ ಗಾಬರಿಗೆ ಬೀಳೋ ಮಾತು ಹೇಳನೆ ಶಾಂತಾಗಿರತ್, ನೀವ್ಯಾನ್ ಜಗ್ಗಿ ಆವಾಜ್ ಮಾಡ್ಲತ್ತೀರಲ್ಲ,
ಹಾ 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 ಬಾಲ ಮುರಿದು ಹೊಡೆದಂಗ ಮಾಡ್ಲಕತ್ತಾರ ನೋಡ್ರಿ ತಿನ್ನ.
ಇದು ನಿಮ್ಮ ಹುಚ್ಚತನ ಪರಸು ಮಾಸ್ತರ್ ಅವರ, ಇದು ನಿಮ್ಮ ಹುಚ್ಚತನ.
ಹೌದು ಹೌದು ಹಾ ಹಾ
ನಿಮಗೇನಾದ್ರು ಹೇಳ್ತೀನು, ರಾವಣಗ ಗರ್ವ ಬಂದದಂತೇಳಿ ಹನುಮಂತನ ಬಾಲಿಗೆ ಬೆಂಕಿ ಹಚ್ಚುದು, ಅದೇ ಬಾಲಿನ ಬೆಂಕಿದಿಂದ ನಿಮ್ಮ ಹನುಮಂತ ರಾವಣನ ಲಂಕಾ ಸುಟ್ಟು ಗರ್ವಹರಣ ಮಾಡ್ಯಾನ.
ಏನತ್ತ?
ಏನಾದ್ರೂ ಹೇಳ್ತೀನು, ಈ ಪೌಳ್ಯಾಗ ನೀವು ಇನ್ನೂ ಗರ್ವದಿಂದೇ ಮಾತಾಡ್ಲತ್ರ ಅಂದ್ರ ಇಲ್ಲಾದ್ರೂ ನಿಮಗ ಶಿಷ್ಯ ಅನ್ನೋ ವಿಷಯದಿಂದ ನಿಮ್ಮ ಲಂಕಾ ಸುಡ ಒಟ್ಟಿಗೆ ರಾಹುಲ್ ಮಾಸ್ತರನ ಎಚ್ಚರಲ್ಲೇ ಹಾಡಿಕೆ ಮಾಡ್ರಿ.
ಹೌದು ಹೌದು ಹೊಲೆ.
ಅದಕ್ಕೆ ಆತ್ಮೀಯ ಇವತ್ತ ನನಗ ಜ್ಞಾನ ಬರಟ್ಟಿಗೆ ಮದಗೊಂಡು ಮುತ್ಯ ನನಗ ಆಗಲೇ ಅಲ್ಲ, ನನಗ ಜ್ಞಾನ ಬರಟ್ಟಿಗೆ ಮದಗೊಂಡು ಮುತ್ಯ ನನಗ ಬಿಟ್ಟಾಗಲೇನ.
ಹಾ ಹಾ
ಆದ್ರೆ ಶಿವಸ್ಥಾನನಂತ ಫಳಿ ಒಳಗ ಯಾವಾಗ ನಿತ್ತು ಮಾತಾಡ್ತೀನೋ, ಹಿಂಗ ಮೈಕ್ ಮುಂದೆ ನಿತ್ತಂದ್ರ ಸದಾ ಮದಗೊಂಡು ಮುತ್ಯ ಕಣ್ಣು ಮುಂದೆ ಕಾಣಿಸ್ತಾನ ಆತ್ಮೀಯ ಬಂದು.
ಹೌದು ಹೌದು ಹೌದು.
ಎಲ್ಲಿ ಮ್ಯಾಗ ಬಂದು ಗುರು ಕಾಲಿಟ್ಟಂದ್ರೆ ಅವನಿಗೆ ಮುಕ್ತಿ ಅತ್ತ ನೋಡ್ರಿ.
ಹೌದು ಹೌದು.
ಮತ್ತೆ ಹಿಂದೆ ಎರಡು ಮೂರು ವರ್ಷ ಕೊರೋನಾದಾಗ ಒಂದೊಂದು ತುತ್ರ ಹೆಣ ಸಿಕ್ಕಿಲ್ಲ, ಅವಕ್ಕೆ ಯಾರು ಕಾಲಿಟ್ರು?
ಡೋಜರ್ಲೆ ಮುಚ್ಚಾರ ಡೋಜರ್, ಅವಕ್ಕೆ ಯಾರು ಕಾಲಿಟ್ರು?
ಅವತರ ಹೆಣ ಸಹಿತ ಸಿಕ್ಕಿಲ್ಲ, ಪ್ಲಾಸ್ಟಿಕ್ನಾಗ ಕಟ್ಟಿ ಮುಚ್ಚಾರ.
ಅವಾಗ ಯಾರು ಇಟ್ರು ಕಾಲ?
ಕೈಯಾಗ ಸಹಿತ ಅವಕ್ಕೆ ಯಾರು ಹಿಡಿದಿಲ್ಲ.
ಹೌದ್
ಮತ್ತ ಅವಕ್ಕೆ ಯಾರು ಕಾಲಿಟ್ರನಂತ ವಿಷಯ ಮುಂದಿನ ಸಂದಿಗೆ ಹೇಳಬೇಕು.
ಹೇಳ್ಬೇಕು.
ಈ ಫಳ್ಯಾಗ ಹೌದು ಗುರುವಿನ ಮಾತ ಎತ್ತಿ ಹಿಡ್ದತ್ತೇಳಿ ಪರಸು ಮಾಸ್ತರ ಜಗ ಅನ್ನೋದು ಬೇಡ, ನಾ ಅಂದಂದ್ರೆ ಜಗ ಅಂದಂಗ.
ಹೌದು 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 ಹೌದಾ?
ನಸ್ಕಿಗಿಲಾಕಕ್ಕ ಯಾರೂ ಇರ್ಲಾರಳ್ಯಾಗ ಬಾಯಿ ಒಳಗೆ ಬೆನ್ನಾಗ ಕಾಲಿಟ್ಟು ಗುರು ಉಪದೇಶ ನನಗೆ ಕೊಟ್ಟಿ, ಈ ತುಂಬಿದ ಸಭದಾಗ ಕಲ್ಲು ಹೊಡೆದು ನನಗೆ ಗುರು ಉಪದೇಶ ಕೊಟ್ಟೆವು ಗುರುನಾಥ, ಕಲ್ಲು ಹೊಡೆದು ನನಗೆ ಗುರು ಉಪದೇಶ ಕೊಟ್ಟೆ.
ಹೌದು ಹೌದು
ನೋಡ್ರಿ, ಜಗತ್ತದೊಳಗೆ ಶಿಷ್ಯನಂತವ ಎಷ್ಟು ಶ್ರೇಷ್ಠನ ಹೇಳಿದ್ರಿ. ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕ.
ಹೌದು ಹೌದು.
ಕತ್ತಲೆಯಿಂದ ಬೆಳಕಿಗೆ ಯಾವ ತರ್ತಾನ ಅವನಿಗೆ ಗುರು.
ಹಾ ಹಾ ಹೌದು.
ಹೌದಲ್ಲ? ಕತ್ತಲೆಯಿಂದ ಬೆಳಕಿಗೆ ಯಾವ ತರ್ತಾನ ಅವನಿಗೆ ಗುರು.
ಹಾ
ಆದ್ರ ಪ್ರಪಂಚ ಸುಳಿವಿರ್ಲಾರ್ದೆ ಪಾರಮಾರ್ಥದೊಳಗೆ ಇವನೇ ಗುರುತ ಇವನೇ ಗುರು ಅನ್ನತ್ತೇಳಿ ಖೂನ ಮಾಡೋ ಯಾವರಿದ್ರ ಅವನೇ ಶಿಷ್ಯ.
ಹೌದು ಹೌದು ಹೌದು.
ನೀವು ಗುರು ಅಂತೇಳಿ ಕೂನು ಮಾಡೋ ನಾ ಅದೇನು. ಕವನ ಪುಣ್ಯ ಪೌಳಿ ಒಳಗ ಕೂಡಿರ್ತಕ್ಕಂಥ
ಹಾ ಹಾ ದಂಗಲ್ ಮಾಡಬೇಡ್ರಿ, ಸುಮ್ ಕುಂಡ್ರಿ ಜರ.
ಎಲ್ಲ ಕಲಾ ಪ್ರೇಮಿಗಳಿಗೆ
ಹಾ ಹಾ
ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬೆಳವಣಿಗೆ ವತಿಯಿಂದ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರ್ರಿ ಸರ್ ಮಾತಾ?
ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ.
ಹಾ ಹಾ ಹೌದು ಹೌದು ಹೌದು.
ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲ,
ಹಾ ಹಾ
ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ.
ಹೌದು ಹೌದು ಹೌದಾ.
ಕಣ್ಣಿಗೆ ಕಾಣುವುದಲ್ಲ ಚೊಕ್ಕ ಬಂಗಾರಲ್ಲ, ವರಿಗಚ್ಚಿ ನೋಡಂದಾರಿ ಪರಸು ಮಾಸ್ತರ, ವರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ.
ಹೌದು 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 ಹೌದಾ.
ನೋಡು,
ಹಾ
ಶಾಸ್ತ್ರ ಓದಿದವರಿಗೆಲ್ಲ ಶಾಣ್ಯರಲ್ಲಕ್ಕೆ ಬರುವುದಿಲ್ಲ.
ಅವ್ರಿಗೆ ಹೆಂಗಲ್ಲಕ್ ಬರ್ತದ್ರಿ?
ಯಾಕಂದ್ರ ಎಷ್ಟೋ ಜನ ಈ ಫಳಿ ಒಳಗೆ ನಿಂತು ಹೇಳುವುದು ಶಾಸ್ತ್ರ,
ಯಾಕ? ತಿನ್ನೋದು ಬದ್ನಿಕಾಯಿ.
ಹಿಂಗ ಮಾಡಿದ್ರಂದ್ರ ಅವರಿಗೆ ಶಾಣ್ಯರಲ್ಲಕ್ಕೆ ಬರುವುದಿಲ್ಲ.
ಹೌದು ಹೌದು, ಬರುದಿಲ್ಲ ಬರುದಿಲ್ಲ.
ಓದಿ ಪೂಜಿಸಿದವರಿಗೆ ಪುರಾಣ ಪಂಡಿತರಲ್ಲಕ್ಕೆ ಬರುದಿಲ್ಲ ಅಂತ ಹೇಳ್ತಾರ ಅವರು.
ಹೆಂಗ್ರಿ?
ಎಷ್ಟೋ ಪುಸ್ತಕ ತಂದು ಓದಿ ಬಹಳ ಶಾಣೆಯಾಗಿ ಕಪಾಟೊಳಗಿಟ್ಟು ಪೂಜೆ ಮಾಡಿದ್ರೆ ನಿನಗೆ ಪುರಾಣ ಪಂಡಿತ ಅನ್ನೋದಿಲ್ಲ.
ಸರಿ ಸರಿ.
ಅದರ ನಿಜ ಸಾರಾಂಶ ನೀ ಜನರಿಗೆ ಬೋಧನಾ ಮಾಡಿದಂದ್ರೆ ನೀ ನಿಜವಾಗಿ ಪುರಾಣ ಪಂಡಿತ.
ಪುರಾಣ ಪಂಡಿತ ಅಲ್ಲ ಖಾಲಿ ಅದ.
ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳೆಲ್ಲ ಅಂತ ಹೇಳ್ತಾರವರು.
ಹೆಂಗ್ರಿ?
ಈಗ ಎಷ್ಟೋ ಮಂದಿ ಪ್ರಪಂಚ ಆಗಲಿ ಕ್ಯಾವಿ ಉಡೋರು ಅದಾರ,
ಹೌದು ಹೌದು, ರಗಡ ಮಂದಿ.
ಅವ್ರದ್ದು ಹೇಳುದಿಲ್ಲ.
ಹಾ ಹಾ
ಪ್ರಪಂಚ ಸುಳಿವು ಹಾಲಾರದೆ ಪಾರಮಾರ್ಥದೊಳಗೆ ಕಾಲಿಟ್ಟು ಪರಮಾತ್ಮನ ದರ್ಶನ ಯಾವ ಮಾಡ್ಯಾನ ಅವನಿಗೆ ನಿಜವಾದ ಸಾಧು, ಅವನಿಗೆ ನಿಜವಾದ ಸಾಧು ಅಲ್ಲಕ್ಕೆ ಬರ್ತದೆ.
ಹೌದು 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 ಹೌದಾ.
ಈಗ ಮದಗೋಣ ಮುತ್ಯಾರು ಆಗಿ ಹೋದ್ರಲ್ಲ, ಅವರಿಗೆ ನಿಜವಾದ ಸಾಧು ಅಲ್ಲಕ್ಕೆ ಬರ್ತದೆ.
ಹಾ ಹಾ ಹೌದು ಹೌದು.
ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ ಅಂತ ಹೇಳ್ತಾರ.
ಇದೇ ಮಾತು ಯಾಕೆ ಹೇಳಿದ್ರಿ ಸರ್ ಅವರು?
ಯಾಕಂದ್ರ ರೈಲ್ವೆ ಸ್ಟೇಷನ್ ಮಾಸ್ತರ ಕಡ್ಲಿ ಮಟ್ಟಿ ಕಾಶಿಬಾಯಿ ಮ್ಯಾಗ ಮನಸ್ಸು ಮಾಡಿದ್ರ ನನ್ನ ಕೂಸಿನ ಪ್ರಾಣ ಹೋದರೂ ಚಿಂತಿಲ್ಲ, ಈ ನನ್ನ ಶರೀರ ಗಂಡನ ಹೊರತ ಮತ್ಯಾರಿಗಿಲ್ಲ ಅಂದಳು ಅಕ್ಕಿ ನಿಜವಾದ ಕಾಶಿಬಾಯಿ.
ಹಾ ಹಾ ಕಡ್ಲಿ ಮಟ್ಟಿ ಕ ಹೌದು ಹೌದು.
ಹೌದಲ್ಲ?
ಹಾ
ಹುಚ್ಚು ಗಂಡನ ಸಂಗಟ ಪ್ರಪಂಚ ಮಾಡಿ ಜಗತ್ತದೊಳಗ ಹೇಮರೆಡ್ಡಿ ಮಲ್ಲ ಮನಸ್ಸುಗಳು ಆಕಿನ ಭಕ್ತಿಗೆ ಮೆಚ್ಚಿ ಮಲ್ಲಯ್ಯ.
ಮಲ್ಲಯ್ಯ ಬಂದ. ಹೌದು ಹೌದು ಹೌದು.
ಇವರಿಗೆ ನಿಜವಾದ ಗರತಿಯರಲ್ಲಕ್ಕೆ ಬರ್ತದ.
ಹಾ ಹಾ ಏನ್ ಹೇಳುದ ಇಲ್ಲಿ?
ಅದರಂತೆ ತಾಮ್ರ ಹೊಳಿತದ, ಸ್ಟೀಲ್ ಹೊಳಿತದ, ಇನ್ನೂ ನಾನಾ ಥರದ ವಸ್ತು ಹೊಳಿತಾವ.
ಹೊಳಿತದ ಹೊಳಿತದ.
ಹೊಳಿದಕ್ಕೆಲ್ಲ ಚೊಕ್ಕ ಬಂಗಾರ ಅನ್ನೋದಿಲ್ಲ. ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡ್ದತ್ ಮುಂದೆ ಗೊತ್ತಾಗ್ತದ ಯಾವಾದು ಬಂಗಾರ ಅದು, ಯಾವಾದ ಕ್ಯಾಬಣ ಅದೋ, ಏನು ಬೆಳ್ಳಿ ಅದು.
ಯಾವಾದ ಬೆಳ್ಳಿ ಅದ. ಹೌದು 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 ಹೌದಾ.
ನಿಮಗೇನು ಹೇಳುವುದಿಲ್ಲಿ
ಯಾರಿಗೆ ಹೇಳ್ಬೇಕತ್ರಿ?
ಪರಸು ಮಾಸ್ತರ ಮತ್ತು ಉಟಿಗಿ ರಾಹುಲ್ ಮಾಸ್ತರನಂತವು ಇವು ಎರಡು ವಸ್ತುಗಳವು ಕೂಡಿರ್ತಕ್ಕಂಥ ದೈವ ಏನದ, ಇದು ವರಿಗಲ್ಲದ, ಇದು ವರಿಗಲ್ಲದ.
ಹೌದ್ ಹೌದಾ. ಹೌದ್ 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 ಹೌದಾ.
ಬಹಳ ವರ್ಷ ಪರಸು ಮಾಸ್ತರ್ ಹಾಡ್ಯಾನಂತೇಳಿ ಅದಕ್ಕೆ ಬಂಗಾರತ್ತ ಸುಮ್ಮ ಕುಂಡ್ರಲಾಕ ಮೇಳಿಲ್ಲ.
ತಿಕ್ಕಿ ನೋಡ್ಬೇಕಾಗ್ತದ.
ನಿನ್ನ ಮಲ್ಲಿ ರಾಹುಲ್ ಚಾಲು ಮಾಡ್ಯಾನ, ಇದು ಇನ್ನ ಪಕ್ಕಾ ಸುಟ್ಟಿಲ್ಲ ಅಂತೇಳಿ ಸುಮ್ಮ ಕೂತ್ರು ನಡೆಯುವುದಿಲ್ಲ.
ಹೌದ್ ಹೌದ್, ಅದಂಗ ನಡೀತದ್ರಿಪ್ಪ.
ಇವು ಎರಡಕ್ಕೂ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡ್ಬೇಕಾಗ್ಯದ, ಯಾವಾದು ಚೊಕ್ಕ ಬಂಗಾರದ, ಯಾವಾದು ಚೊಕ್ಕ ಬಂಗಾರ.
ಹೌದ್ ಹೌದ್ ಹೌದಾ.
ಹೇಳಿದ್ರು ಒಂದು ಗುರು ಮತ್ತೊಂದು ಶಿಷ್ಯ ವಿಷಯ ಇಟ್ಟದ.
ಏನತ್ತ? ಹಾ ಹಾ ಶಿಷ್ಯ. ಹೌದ್ ಹೌದು.
ಆ ವಿಷಯವನ್ನು ಮಾತಾಡ್ತಾ ಏನು ಹೇಳಿದ್ರಪ್ಪ ಅಂತ ಕೇಳಿದ್ರ,
ಏನ್ ಹೇಳಿದ್ರಿ ಸರ್ಗಳು?
ನಮ್ಮ ಪಾಲಿಗೆ ಗುರು ಇರಲಿ.
ಹಾ ಹಾ ಯಾಕ್ರಿ?
ಯಾಕಂದ್ರ ಸೊನ್ಯಾಳ ಹನುಮಂತ ಗೌಡರು ನನಗೆ ವಿದ್ಯಾ ಕೊಟ್ಟಿರ್ತಕ್ಕಂಥ ಊರು ಹುಟ್ಟಿಗೆ ಅದ, ನನ್ನ ಗುರುವಿನ ಸ್ಥಾನಕ್ಕೆ ಬಂದು ನಾನೇ ಹೆಚ್ಚಂದ್ರ ನಡೀದಿಲ್ಲ ಅಂತೇಳಿ ನನಗೆ ಗುರುನೇ ಇರ್ಲಿ ಅಂತೇಳಿ ಗುರುವಿನ ಪಾದ ಹಿಡಿದ್ರು.
ಗುರು. ಹೌದು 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 ಹೌದಾ.
ಹಿಡಿದು ಏನು ಹೇಳಿದ್ರು?
ಏನ್ ಹೇಳಿದ್ರಿ?
ಸೊನ್ಯಾಳ ಗೌಡ್ರು ನನಗೆ ವಿದ್ಯಾ ಕೊಟ್ಟಾರ ಅಂತೇಳಿ ಜಗ ತಿರುಗಿ ಹಾಡ್ಲಾತೀನಂದ್ರು ನೋಡು.
ಹಾ ಹಾ
ಇಲ್ಲಿ ಪರಸು ಮಾಸ್ತರ್ಗೆ ಒಂದು ಮಾತು ಕೇಳೋದು.
ಏನ್ ಹೇಳೋದ್ರಿ?
ಸೊನ್ಯಾಳ ಗೌಡ್ರು ಪರಸು ಮಾಸ್ತರ್ಗೆ ಇಟ್ಟೇ ವಿದ್ಯಾ ಕೊಟ್ಟಾರೋ ಏನ್ ಇನ್ನ ಬಹಳ ಮಂದಿ ಶಿಷ್ಯ ಮಕ್ಕಳಿಗೆ ಕೊಟ್ಟರು?
ಹಾ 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 ಹಾ
ಬಹಳ ಮಂದಿ ಶಿಷ್ಯ ಮಕ್ಕಳಿಗೆ ಕೊಟ್ಟಾರಂದ್ರ ಪರಸು ಮಾಸ್ತರ್ ಯಾಕೆ ಜಗ ತಿರುಗಿ ಹಾಡ್ಲತ್ತಾನ? ಮುಂದಿನ ಸಂದಿಗೆ ಹೇಳ್ಬೇಕು, ಆಯ್ತ ಗುರು ಹೆಚ್ಚನ್ಬೇಕು, ಹೌದಲ್ಲ?
ಹೌದ್ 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 ಹೌದು. ಹಾ
ಗೌಡ್ರು ಎಲ್ಲಾರಿಗೂ ಉಪದೇಶ ಕೊಟ್ರಂದ್ರ ಎಲ್ಲಾರೇ ಯಾಕೆ ಬೆಳೆದಿಲ್ಲ ಅಂತ ನಂದು ಉದ್ದೇಶ ಅದ.
ಎಲ್ಲಾರು ಬೆಳಿಬೇಕಾಗಿತ್ತಲ್ಲ
ಗುರು ಬೇಕಾದವರಿಗೆ ಬೇಕಾದ ವಿದ್ಯೆ ಕೊಟ್ಟರು ಅದು ಪಠಣ ಮಾಡ್ತಿರ್ತಕ್ಕಂಥ ಶಿಷ್ಯನಲ್ಲಿ ಅಷ್ಟು ತಾಕತ್ತಿತ್ತಂದ್ರೆ ಬೆಳಕಿಗೆ ಬರ್ತದೆ.
ಶಿಷ್ಯ.
ಸೋಮು ಗುರು ಕೊಟ್ಟಾನ, ಸೋಮು ಗುರು ಕೊಟ್ಟಾನ ಅಂದ್ರೆ ಬರೋದಿಲ್ಲ.
ಹೌದ್ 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 ಹೌದ್.
ನನಗೆ ಹೇಳಿದ್ರು ನೀವು ಮದಗೋಣ ಮುತ್ಯಾನ ಮರಿಯತ್ತ, ಮದಗೋಣ ಮುತ್ಯ ಅಂದ್ರ ನೀ ಇಲ್ಲಿ ಫಳ್ಯಾಗ ಗಿಳ್ಯಾಗ ಬಿದ್ದ ಅಂದ್ರ ಮದಗೋಣ ಮುತ್ಯಾನ ಮರಿಯಲ್ಲ ಅಂತ ನೀ ಕೇಳ್ತೀರಿ.
ಹಾ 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 ಏನ್ರಿ ಸರ?
ಇಲ್ಲಿ ನಿಮಗೇನು ಹೇಳೋದದ? ಏಕಲವ್ಯ ಗುರು ಉಪದೇಶ ಬೇಡ್ಲಕ್ ಹೋಗಿದೆ ಯಾರಿಗೆ?
ಹೌದ್, ದ್ರೋಣಾಚಾರಿ.
ದ್ರೋಣಾಚಾರ್ಯರಿಗೆ. ದ್ರೋಣಾಚಾರ್ಯರಿಗೆ ಗುರು ಉಪದೇಶ ಬೇಡ್ಲಕ್ ಹೋದತ್ ಮುಂದ ನೀವು ಏಕಲವ್ಯಾಗ ವಿದ್ಯಾ ಕೊಟ್ಟಿಲ್ಲ, ಏಕಲವ್ಯಾಗ ವಿದ್ಯಾ ಕೊಟ್ಟಿಲ್ಲ.
ಹೌದ್ ಹೌದು.
ನಿಮ್ಮ ಮೂರ್ತಿ ಮಾಡಿ ತನ್ನದೇ ಆದ ಒಂದು ಸಾಮರ್ಥ್ಯದಿಂದ ವಿದ್ಯಾ ಕಲ್ತಾನ ಯಾರು?
ಕಲ್ತಾನೆ ಏಕಲವ್ಯ ಏಕಲವ್ಯ
ಜಗತ್ತದೊಳಗೆ ಶ್ರೇಷ್ಠ ವಿದ್ಯಾ ಕಲ್ತಾವ ಯಾರು?
ಏಕಲವ್ಯ.
ಏಕಲವ್ಯ.
ಹೌದು ಹೌದು.
ಕಲಿತ ಮ್ಯಾಗ ನೀವೇನು ಮಾಡ್ರಿ ಗುರುಗಳು?
ಏನ್ ಮಾಡಿರಿ?
ಅವನು ಬಟ್ಟು ಕತ್ತರಿಸ್ಕೊಂಡ್ರಿ.
ಹೌದು ಹೌದು
ವಿದ್ಯಾನೇ ಕೊಡ್ಲಾರ್ದೆ ಬಟ್ಟು ಕತ್ತರಿಸ್ಕೊಂಡವ್ರು ನೀವು, ಗುರು ಹೆಚ್ಚನವ್ರು.
ಹೌದು ಹೌದು.
ಹಂಗ ಇವತ್ತ ನನಗ ಜ್ಞಾನ ಬರಟ್ಟಿಗೆ ಮದಗೊಂಡು ಮುತ್ಯ ನನಗ ಆಗಲೇ ಅಲ್ಲ.
ಹಾ ಹಾ
ನನಗ ಜ್ಞಾನ ಬರಟ್ಟಿಗೆ ಮದಗೊಂಡು ಮುತ್ಯ ನನಗ ಬಿಟ್ಟಾಗಲೇನ. ಆದ್ರ ಶಿವಸ್ಥಾನನಂತ ಫಳಿ ಒಳಗ ಯಾವಾಗ ನಿತ್ತು ಮಾತಾಡ್ತೀನೋ, ಹಿಂಗ ಮೈಕ್ ಮುಂದೆ ನಿತ್ತಂದ್ರ ಸದಾ ಮದಗೊಂಡು ಮುತ್ಯ ಕಣ್ಣು ಮುಂದೆ ಕಾಣಿಸ್ತಾನ.
ಹೌದು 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 ಹೌದು
ಸದಾ ಮದಗೊಂಡು.
ಮಾಸ್ತರ ಗುರುಗಳಲ್ಲಿ ಧರ್ಮ ಇಲ್ಲ.
ಹೌದು ಹೌದು
ಪರಶುರಾಮ ಕರ್ಣಗಿದ್ದೆ ಕೊಟ್ಟಿದ.
ಯಾವಾಗ ನಿನ್ನ ವಂಶ ಬೇರೆ ಆದಂತ ಕಾಲಕ್ಕೆ ನೀ ಕಲ್ತಿರ್ತಕ್ಕಂಥ ವಿದ್ಯೆ ಸರ್ವನಾಶ ಆಗಿ ಹೋಗ್ಲಿ ಅಂದ.
ಹೌದು ಹೌದು
ಮತ್ತಂದ್ರಿ ಧರ್ಮ ಅದ ಇವರಲ್ಲಿ.
ನೀವು ಹೇಳ್ತೀರಿ ಇವತ್ತು ಕಮ್ಮಿ ಜಾತಿಯವ್ರಿದ್ರು ಗುರುಗಳು ಮಾಡ್ಕೊಳ್ಳೋದು, ಅವ್ರ ಕಾಲು ಬೀಳೋದು ಹೇಳಿದ್ರಿ.
ಹೌದು ಹೌದು
ಆದ್ರ ನಿಜ ರೂಪದಾಗ ಗುರು ಮಾಡ್ಯಾನೇನು?
ಹೌದು ಹೌದು.
ಯಾವಾಗ ಜಾತಿ ಬೇರೆ ಅದಂದತ್ ಮುಂದ ಕಲ್ತು ವಿದ್ಯೆ ಹೋಲಿ ಅಂದಿರಿ, ಇದು ನಿಮ್ಮ ಗುರುವಿನ ಸ್ಥಾನ.
ಹಾ ಹಾ ಏ ಇವ್ರ
ಹಿಂಗೆ ಗುರುಗಳು ನೀವು ಹೇಳಿದ್ರು ಅವರು. ಯಾವುದೇ ಮನುಷ್ಯ ಸರ್ವ ಸಾಮಾನ್ಯ ತೀರ್ಕೋತಂದ್ರ ಮತ್ತ ಅಲ್ಲಿ ಬಂದು ಗುರು ಕಾಲಿಟ್ಟಂದ್ರೆ ಗುರುಗಳು ಪ್ರತಿಯೊಂದು ಧರ್ಮಕ್ಕೊಂದೊಂದು ಗುರು ಇರ್ತಾರತ್ತ.
ಹಾ ಹಾ
ಆ ಆ ತೆಲಿಮ್ಯಾಗ ಬಂದು ಗುರು ಕಾಲಿಟ್ಟಂದ್ರೆ ಅವನಿಗೆ ಮುಕ್ತಿ ಅತ್ತ ನೋಡ್ರಿ.
ಹೌದು ಹೌದು.
ಮತ್ತೆ ಹಿಂದೆ ಎರಡು ಮೂರು ವರ್ಷ ಕೊರೋನಾದಾಗ ಒಂದೊಂದು ತುತ್ರ ಹೆಣ ಸಿಕ್ಕಿಲ್ಲ, ಅವಕ್ಕೆ ಯಾರು ಕಾಲಿಟ್ರು?
ಡೋಜರ್ಲೆ ಮುಚ್ಚಾರ, ಡೋಜರ್ ಅವಕ್ಕೆ ಯಾರು ಕಾಲಿಟ್ರು?
ಅವತರ ಹೆಣ ಸಹಿತ ಸಿಕ್ಕಿಲ್ಲ, ಪ್ಲಾಸ್ಟಿಕ್ನಾಗ ಕಟ್ಟಿ ಮುಚ್ಚಾರ.
ಅವಾಗ ಯಾರು ಇಟ್ರು ಕಾಲ?
ಕೈಯಾಗ ಸಹಿತ ಅವಕ್ಕೆ ಯಾರೂ ಹಿಡಿದಿಲ್ಲ.
ಹೌದ್.
ಮತ್ತ ಅವಕ್ಕೆ ಯಾರು ಕಾಲಿಟ್ರನಂತ ವಿಷಯ ಮುಂದಿನ ಸಂದಿಗೆ ಹೇಳಬೇಕು.
ಹೇಳ್ಬೇಕು.
ಈ ಫಳ್ಯಾಗ ಹೌದು ಗುರುವಿನ ಮಾತ ಎತ್ತಿ ಹಿಡ್ದತ್ತೇಳಿ ಪರಸು ಮಾಸ್ತರ್ ಜಗ ಅನ್ನೋದು ಬೇಡ, ನಾ ಅಂದಂದ್ರೆ ಜಗ ಅಂದಂಗ.
ಹೌದು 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 ಹೌದಾ.
ಜಗತ್ತಿನೊಳಗ ಶಿಷ್ಯ ಏನು ಕೀರ್ತಿ ಮಾಡ್ಯಾನ ನಿಮ್ಗೆ ಹೇಳೋದದು.
ಏನ್ರಿ ಸರ?
ರಾಮನಾಥರಿಗೆ ಗುರು ಉಪದೇಶ ಬೇಡ್ತೀರಿ ಯಾರು?
ಯಾರ್ರಿಪ್ಪ?
ಕಬೀರ್ದಾಸ.
ಹೌದು ಹೌದು
ಕಬೀರ್ದಾಸ ಗುರು ಉಪದೇಶ ಬೇಡ್ಲಿಕ್ಕೆ ಹೋದತ್ತು ಮುಂದ ಎಲ್ಲಾ ಬ್ರಾಹ್ಮಣರು ಕೂಡಿ ಏನಂದ್ರು, ಜಾತಿಲ ಇಸ್ಲಾಂ ಧರ್ಮದೊಳಗೆ ಹುಟ್ಟ್ಯಾನ, ಅವನಿಗೆ ಗುರು ಉಪದೇಶ ನೀ ಕೊಡ್ಲಾಕ ಹೋಗಬೇಡ ಅಂತೇಳಿ ರಾಮದಾಸರಿಗೆ ಉಪದೇಶ ನೀಡಿದ್ರು ಬಾಕಿದ ಜನ.
ಹೌದು ಹೌದು ಹೌದು.
ಅವಾಗ ಮನಸ್ಸಿನೊಳಗ ಒಂದೇ ಸಂಕಲ್ಪ ಆದ ಶಿಷ್ಯ ಕಬೀರದಾಸಂದು, ರಾಮದಾಸರಿಂದ ಉಪದೇಶ ತಗೋಬೇಕೈತಿ.
ಏನತ್ತ? ಹೌದು ಹೌದು.
ನಸಿಕೆಗೆ ಲಾಕಕ್ಕೆ ಎದ್ದು ರಾಮದಾಸ ಯಾವ ಬಾವಿಗೆ ಜಳಕಕ್ಕೆ ಹೋಗ್ತಿದ್ದ, ಆ ಬಾವಿ ಒಳಗೆ ಪೈರಿ ತಳಗ ಹೋಗಿ ಮನ್ಕೊಂಡು ಇವ ರಾಮದಾಸ್ ಬಂದು ಏನು ಅವನು ಬೆನ್ನಾಗ ಕಾಲಿಟ್ಟು ಜಳಕ ಮಾಡಿ ಹೋದ.
ಆ ಬಾವಿ ಒಳಗ. ಹೌದು
ಕಬೀರ್ದಾಸ್ ಹೇಳ್ದ, ರಾಮದಾಸ್ ನನಗೆ ಗುರು ಉಪದೇಶ ಕೊಟ್ಟ, ರಾಮದಾಸ್ ನನಗೆ ಗುರು ಉಪದೇಶ ಕೊಟ್ಟ.
ಹೌದು ಹೌದು. ಎಲ್ಲ ಕಡೆ ಹೇಳ್ದವ.
ಎಲ್ಲ ಕಡೆ ಹೇಳಿ ಎಲ್ಲರಿಗೆ ಚಿಂತೆ ಚಾಲು ಆಯ್ತು. ಆ ರಾಮದಾಸ ಕಬೀರ ಮಗನಿಗೆ ಗುರು ಉಪದೇಶ ಕೊಡಬೇಡಲ್ಲಕ್ಕಾಗಿ ಕೊಟ್ಟಾನಂದ್ರ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕಬೀರದಾಸಗ ರಾಮದಾಸಗ ಕರೆದು ನ್ಯಾಯ ಚಾಲು ಮಾಡಿದ್ರು.
ಹೌದು ಹೌದು ಹೌದು.
ಎಲ್ಲ ಕೇಳ್ತಾರ, ಹಿಂಗ ಸಭಾ ಈಗ ಹಂಗ ಕುಡ್ರಿ, ಹಿಂಗ ನ್ಯಾಯಿಗೆ ಜನ ಕುಡಿತು.
ಏನತ್ತ? ಹಾ ಹಾ.
ರಾಮದಾಸ್ ಹೇಳ್ತಾನ, ಏ ಕಬೀರ ಮಗನ,
ನಾ ಯಾವಾಗ ನಿನ್ನ ಗುರು ಉಪದೇಶ ಕೊಟ್ಟು?
ನಾ ಯಾವಾಗ ನಿನಗೆ ಗುರು ಉಪದೇಶ ಕೊಟ್ಟಿನೋ, ನಿನಗೆ ಗುರು ಉಪದೇಶ ಕೊಟ್ಟಿ ನಾನು ಹೇಳ ಸಭಾದಾಗ ಹೇಳಿ ಹೇಳಕ್ ಚಾಲು ಮಾಡ.
ಹೌದು ಹೌದು.
ಅವಾಗ ಕಬೀರದಾಸ, ಯಪ್ಪ ನೀ ನನಗೆ ಗುರು ಉಪದೇಶ ಕೊಟ್ಟದು ಸತ್ಯ ಅದು ತಂದಿ, ನೀ ನನಗೆ ಗುರು ಉಪದೇಶ ಕೊಟ್ಟಿದ್ದ ಗುರುನಾಥ ಅಂತ ಹೇಳಿ ಹೇಳುವುದೇ ತಡ ಸಿಟ್ಟ ತಾಳಿಲ್ಲ, ಕಲ್ಲು ತಗೊಂಡು ಹೊಡೆದು ನೋಡ್ರಿ ಕಬೀರದಾಸನ ತೆಲಿಗಿ, ಕಬೀರದಾಸನ ತೆಲಿಗೆ ತಲೆ ಪಟ್ಟಿ ಹೊಡೆದು ಬಳ ಬಳ ರಗತ್ ಸೋರ್ಲಾತು.
ಹಾ ಹಾ. ಹೌದು ಹೌದು ಹೌದು.
ಕಬೀರದಾಸ ಕುಲು ಕುಲು ನಗತಾನ, ಕುಲು ಕುಲು ನಗತಾನ. ಹೇ ಗುರುನಾಥ, ನಸ್ಕಿಗೆ ಲಾಕಕ್ಕ ಯಾರೂ ಇರ್ಲಾರಳ್ಯಾಗ ಬಾಯಿ ಒಳಗೆ ಬೆನ್ನಾಗ ಕಾಲಿಟ್ಟು ಗುರು ಉಪದೇಶ ನನಗೆ ಕೊಟ್ಟಿ, ಈ ತುಂಬಿದ ಸಭದಾಗ ಕಲ್ಲು ಹೊಡೆದು ನನಗೆ ಗುರು ಉಪದೇಶ ಕೊಟ್ಟೆ ಗುರುನಾಥ, ಕಲ್ಲು ಹೊಡೆದು ನನಗೆ ಗುರು ಉಪದೇಶ ಕೊಟ್ಟೆ.
ಹಾ ಹಾ. ಹೌದು ಹೌದು
ನೋಡ್ರಿ ಜಗತ್ತಿದೊಳಗೆ ಶಿಷ್ಯನಂತವ ಎಷ್ಟು ಶ್ರೇಷ್ಠನ.
ಹೌದು ಹೌದು.
ನಿಂಬಲ್ಲಿ ಗುರು ಉಪದೇಶ ಬೇಡ್ಲಕ್ಕೆ ಬಂದತ್ತು ಮುಂದ ನೀವು ಜಾತಿ ಒಳಗೆ ಫರಕ್ ಮಾಡಿ ಉಪದೇಶ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಶಿಷ್ಯನಂತವನ ಜಾತಿ ಬದಿಗೊತ್ತಿ ನೀವು ಕಲ್ಲು ಹೊಡೆದ್ರು ಅದು ಗುರು ಉಪದೇಶ ಅಂತ ಹೇಳಿ ನಾ ತಿಳ್ಕೊಂಡಿದ.
ಹಾ ಹಾ.
ಹಿಂಗಾಗಿ ಜಗತ್ತದೊಳಗೆ ಶಿಷ್ಯುವಿನ ಪಾಲು ಹೆಚ್ಚ.
ಹೆಚ್ಚ.
ಕಲ್ಲಿನ ಲತ್ತಿ ತಿಂದು ನೀ ಗುರು ಅಂತ ಹೇಳಿ ಸ್ವೀಕಾರ ಮಾಡಿ ಜಗತ್ತದೊಳಗೆ ಕಬೀರದಾಸ ದೊಡ್ಡ ಸ್ಥಾನಕ್ಕೆ ಹೋದ.
ಹೌದು ಹೌದು.
ಹಿಂಗ ಜಗತ್ತದೊಳಗೆ ಯಾವ ಗುರುವರೇ ಶಿಷ್ಯ ಕಲ್ಲು ಹೊಡ್ಯಾದ್ಯಪ್ಪ, ನೀ ನನಗೆ ಕಲ್ಲು ಹೊಡೆದಿ, ನೀನೇ ನಿಜವಾದ ಶಿಷ್ಯ ಅಂತೇಳಿ ಯಾವನಿಗಾರ ತೊಗೊಂಡು ತೆಕ್ಕಿ ಬಿದ್ದು ಗುರು ಮಾಡ್ಕೊಂಡಿದಂದ್ರೆ ಹೇಳಬೇಕು.
ಹೌದು
ಹೈಂದ ಗುರುವಿನ ಪಾಲು ಬೆಳೆಸ ಪರ್ಸು ಮಾತ್ರ ನಾ ಹೇಳ್ಬೇಕು.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ನಿಮಗೊಂದು ಮಾತು ಹೇಳ್ತಾ, ಹುಟ್ಟಿದ ಕೂಸ ಕೆಲವೇ ದಿವಸದೊಳಗ ತೊಟ್ಟಿಲದೊಳಗ ಆಡ್ತಿತ್ತು.
ಏನತ್ತ?
ಯಾವ ಚಳಕಾಪುರ ಬೀದರ್ ಜಿಲ್ಲೆ ಒಳಗ ಹುಟ್ಟಿ ಬಂದ ಯಾರು?
ಯಾರಿಪ್ಪ?
ಸಿದ್ಧಾರೂಢ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ತಾಯಿ ದೇವು ಮಲ್ಲಮ್ಮ, ತಂದೆ ಗುರು ಶಾಂತಪ್ಪನ ಪುಣ್ಯ ಉದರದೊಳಗ ಆಡ್ತಿದ್ದ. ಆತನ ಮನಿ ಕುಲಗುರು ಆಗಿರ್ತಕ್ಕಂಥ ವೀರಭದ್ರಪ್ಪ ಶಾಸ್ತ್ರಿ ಅವ್ರ ಮನಿಯೊಳಗೆ ಶಾಸ್ತ್ರಿ ಹೇಳಕ್ ಬಂದಿದ್ದ.
ಹೌದು ಹೌದು.
ಶಾಸ್ತ್ರಿ ಹೇಳಕ್ ಬಂದಿರ್ತಕ್ಕಂಥ ಸಮಯದೊಳಗ
ಏನಾಯ್ತು?
ಶಾಸ್ತ್ರಿ ಹೇಳ್ತಿದ್ ಏನು?
ಏನತ್ತ?
ಭೂಮಿ ಒಂದು ದಿನ ನೀರಿನೊಳಗೆ ಲಯ ಆಗ್ತದ, ನೀರು ಒಂದು ದಿನ ಬೆಂಕಿ ಒಳಗೆ ಲಯ ಆಗ್ತದ, ಬೆಂಕಿ ಒಂದು ದಿನ ಗಾಳಿ ಒಳಗೆ ಲಯ ಆಗ್ತದ, ಗಾಳಿ ಒಂದು ದಿನ ಆಕಾಶದೊಳಗೆ ಲಯ ಆಗ್ತದ ಅಂತೇಳಿ ಕುಲುಗುರು ಶಾಸ್ತ್ರ ಹೇಳ್ತಿದ್ದ.
ಹೌದು ಹೌದಾ. ಹಾ ಹಾ. ಹೌದು ಹೌದು. ಆಕಾಶದೊಳಗೆ. ಹೌದು ಹೌದು.
ಸಣ್ಣ ಮಗ ಸಿದ್ಧಾರೂಢ ಐದು ತಿಂಗಳದ ಕಂದ ತಾಯಿ ತೊಡಿ ಮ್ಯಾಗ ಮಲಗಿದ್ದ.
ಏನು ಹೇಳ್ತಾನ ಅವಾಗ?
ಅವಾಗ ಏ ಗುರುನಾಥ,
ಹಾ ಹಾ.
ನೀರು ಒಂದು ದಿನ ಭೂಮಿಯಲ್ಲಿ ಲಯ, ಭೂಮಿ ಭೂಮಿ ಒಂದು ದಿನ ನೀರಿನಲ್ಲಿ ಲಯ ಆಗುದದ, ಇದು ಖರೆಯಾದ.
ಹೌದು ಹೌದು.
ಏನು?
ಹಾ
ನೀರು ಒಂದು ದಿನ ಬೆಂಕಿಯಲ್ಲಿ ಲಯ ಆಗುದದ, ಇದು ಖರೆಯದ.
ಹಾ ಹಾ.
ಬೆಂಕಿ ಒಂದು ದಿನ ಗಾಳಿಯಲ್ಲಿ ಲಯ ಆಗುದದ, ಇದನ್ನು ಖರೇನಿಯದ.
ಹೌದು ಹೌದು.
ಗಾಳಿ ಒಂದು ದಿನ ಆಕಾಶದೊಳಗೆ ಲಯ ಆಗುದದ, ಇದನ್ನು ಖರೆಯದ. ಮತ್ತ ಆಕಾಶ ಎದರೊಳಗೆ ಲಯ ಆಗ್ತದ ಗುರುನಾಥ ಅಂತ ಹೇಳಿ ಸಣ್ಣ ಮಗ ಇನ್ನೂ ಗುರುವನಂತ ಸುಳಿವೇ ಪಡೆದಿಲ್ಲ. ಐದು ತಿಂಗಳ ಕಂದ ಮಾತನಾಡ.
ಹೌದು ಹೌದು.
ಅವಾಗ ನಿಮ್ಮ ಕುಲುವರಿಗೆ ಸಹಿತ ಇದರ ಉತ್ತರ ತಿಳಿದಿಲ್ಲ, ಇದರ ಉತ್ತರ ತಿಳಿದಿಲ್ಲ.
ಹಾ ಹಾ. ತಿಳಿದಿಲ್ಲ.
ಇದರ ಉತ್ತರ ಹೇಳವ ಸ್ತೋತ್ರಿಯ ಬ್ರಹ್ಮನಿಷ್ಠ ಅಂತ ಹೇಳವ.
ಹೌದು ಹೌದು.
ಹಂಗ ಸಿದ್ಧಾರೂಢ ಸಾಲಿಗೆ ಹೋಗೋ ಮುಂದೆ ಫಳಕಾದ ಮ್ಯಾಗ ಓಂ ಅನ್ನೋ ಶಬ್ದ ಬರೆದ್ರ ಸಾಲಿ ಮಾಸ್ತರ್ಗ ಓಂ ಇದರ ಅರ್ಥ ಏನಂದ್ರ ನಿಮ್ಮ ಎಂಟು ಮಂದಿ ಮಾಸ್ತರ್ಗಳು ಚಡ್ಡಿ ಢಿಳ ಆಗ್ಯಾವ.
ಹೌದು ಹೌದು ಹೌದು.
ಮತ್ತು ನೀವು ಹ್ಯಾಂಗ ಕಲಿಸಿದ್ರಿ?
ಹಾ ಹಾ.
ಅವಾಗ ನಿಮ್ಮ ಮಾಸ್ತರ್ಗಳಿಗೆ ನೀಗಿಲಾರ ಉತ್ತರ ಸಿದ್ಧಾರೂಢ ಓಂ ಅಂದ್ರೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಆತ್ಮ ಚೈತನ್ಯ ಪರಮಾತ್ಮ ಅಂತೇಳಿ ಉತ್ತರ ಬಿಡಿಸ್ಯಾರ ನೋಡಿ ಜಗತ್ತದೊಳಗೆ ಸಿದ್ಧಾರೂಢ.
ಹೌದು ಹೌದು.
ಇವರಿಗೆ ನಿಜವಾದ ಶಿಷ್ಯರಲ್ಲಕ್ಕೆ ಬರ್ತದ. ಅದಕ್ಕೆ ಬಹಳ ಮಾತಾಡಿ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಿಮಗ.
ಏನ್ರಿ ಸರ?
ಗುರು ಸೋಮಲಿಂಗನ ಶಿಷ್ಯ ಯಾರು? ಅಂಶದ ಮುತ್ಯ.
ಅಮೋಕ್ಷಿತ.
ಹೌದಲ್ಲ?
ಹೌದು.
ಬೀರಾಣ ದೇವರ ಶಿಷ್ಯ ಯಾರು? ಮಾಳಿಂಗರಾಯ.
ಮಾಳಿಂಗರಾಯ.
ಹೌದಲ್ಲ?
ಹೌದು.
ಇವತ್ತು ತಾವೆಲ್ಲರೂ ನೋಡ್ತೀರಿ, ಹುನ್ನೂರು ಬೀರಪ್ಪ ಮುತ್ಯಾನ ಜಾತ್ರೆಗೆ ಎಷ್ಟು ಜನ ಕೂಡ್ತದ, ಮತ್ತ ಹುಲಿಜಂತಿ ಮಾಳಿಂಗರಾಯ ಮುತ್ಯಾನ ಜಾತ್ರೆಗೆ ಎಷ್ಟು ಜನ ಕೂಡ್ತದ.
ಹಾ ಹಾ. ಹೌದು ಹೌದಾ. ಹೌದು ಹೌದು ಹೌದು.
ಇನ್ನು ತ್ರಿಕಾಲಜ್ಞಾನಿ ನಾಡಗೌಡ ಅಂಶದ ಮುತ್ಯಾನ ಜಾತ್ರೆಗೆ ಎಷ್ಟು ಜನ ಕೂಡ್ತದ, ಮಕಣಾಪುರದಿಂದ ಗುರುವಿನ ಮುಂದೆ ಎಷ್ಟು ಜನ ಕೂಡ್ತದ.
ಮಕಣಾಪುರ ಸೋಮಲಿಂಗನ. ಹೌದು
ಮಾಳಿಂಗರಾಯ ಮುತ್ಯಾಗ ಗುರು ಬೀರಣ್ಣ ದೇವರು ಭೇಟಿ ಕೊಡ್ಲಾಕ ಬರ್ತಾನ.
ಹೌದು ಹೌದಾ.
ಯಾರು? ಗುರು ಬೀರಣ್ಣ ದೇವರು ಭೇಟಿ ಕೊಡ್ಲಾಕ ಬರ್ತಾನ.
ಹಾ.
ಮಾಳಿಂಗರಾಯ ಮುತ್ಯಾಗ ಗುರು ಬಂದು ಭೇಟಿ ಕೊಡ್ತಾನ ಅಮೋಷದ ಮುತ್ಯಾಗ.
ಹೌದು ಹೌದು ಹೌದು.
ಹಿಂಗ ನಮ್ಮ ಶಿಷ್ಯರಿಗೆ ನಿಮ್ಮ ಗುರುಗಳ ಸಹಿತ ಬಂದು ಭೇಟಿ ಕೊಡ್ತಾರಂದ್ರ ಅಂತ ಭಕ್ತಿ ಅಂತ ಶಕ್ತಿ ಶಿಷ್ಯನಲ್ಲಿ ಆದ.
ಶಿಷ್ಯರ ಬಲ್ಲಿ ಐತಿ. ಹೌದು ಹೌದು
ನಿಮಗ ನೀವು ಹೇಳಿದ್ರಿ, ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕ.
ಹೌದು ಹೌದು.
ಕತ್ತಲೆಯಿಂದ ಬೆಳಕಿಗೆ ಯಾವ ತರ್ತಾನ ಅವನಿಗೆ ಗುರು.
ಹಾ ಹಾ.
ಹೌದಲ್ಲ?
ಹೌದು.
ಕತ್ತಲೆಯಿಂದ ಬೆಳಕಿಗೆ ಯಾವ ತರ್ತಾನ ಅವನಿಗೆ ಗುರು.
ಹಾ.
ಆದ್ರ ಪ್ರಪಂಚ ಸುಳಿವಿರ್ಲಾರ್ದೆ ಪಾರಮಾರ್ಥದೊಳಗೆ ಇವನೇ ಗುರುತ ಇವನೇ ಗುರು ಅನ್ನತ್ತೇಳಿ ಖೂನ ಮಾಡೋ ಯಾವರಿದ್ರ ಅವನೇ ಶಿಷ್ಯ.
ಹೌದು ಹೌದು ಹೌದು.
ನೀವು ಗುರು ಅಂತೇಳಿ ಕೂನು ಮಾಡೋ ನಾ ಅದೇನು, ಮತ್ತ ನಿಮಗ ನಾ ಖೂನ ಮಾಡಾನೆ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂದ್ರೆ ಆಗೋದಿಲ್ಲ.
ಹಾ ಹಾ.
ನೀ ಯಾನ್ ತಿಳ್ಕೊಂಡಿರಲ್ಲ ಪರಸು ಮಾಸ್ತರ್ ಅವ್ರ, ಈ ಮರಿಯುದು ಬ್ಯಾಟಿ ಆಡಿ ಹುಲಿ ಅದ್ಯಾನು ಎಲುವ ಬುಕ್ಕಣಿ ಒಳ್ಳುಳ್ಳವ್ರು ಉಳ್ಳುಳ್ಳಿ ಹೋಗ್ಯಾರ, ಯಾರಿಗಾಗಿಲ್ಲ ಇದು.
ಹಾ ಹಾ. ಹಾ ಹಾ.
ಹಂಗಂತೇಳಿ ಮದಗೋಣ ಮುತ್ಯಾನ ಮಠ ಮನ್ಯಾಗ ಇದೊಂದು ಭಾಳ ದಿನ ಆಯ್ತು ತಾಳ್ಯದ, ಇದು ಮದಗೋಣ ಮುತ್ಯಾನ ಪುಣ್ಯದ. ನಿಮ್ಮಂಥವ್ರು ಹತ್ತು ಮಂದಿ ಬಂದರು ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಹೌದು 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 ಹೌದು
ತಾಂಬೂಜ ಯುಗದೊಳಗ ಅಡಿಕೇಶ್ವರ ಋಷಿ ಅಂಶದ ಮುತ್ಯ ಅಂತ ಐದನೇ ಅವತಾರ.
ಹೌದು ಹೌದು.
ಗುರುವಿನ ಭಕ್ತಿ ಮಾಡ್ತಿದ್ದ. ಗುರುವಿನಲ್ಲಿ ವಿಚಾರ ಬತ್ತು ಇವನು ಭಕ್ತಿ ಪರೀಕ್ಷೆ ಮಾಡ್ಬೇಕು.
ಏನ್ ಮಾಡ್ತಾನೆ ಭಕ್ತಿ ಪರೀಕ್ಷೆ?
ಪ್ರತಿದಿನ ಒಂದು ಸಾವಿರದ ಒಂದು ಹೂಗಳು ತಂದು ಎಲ್ಲಿ ಗುರುವಿಗೆ ಅರ್ಪಣೆ ಮಾಡ್ತಿದ್ದ.
ಹೌದು.
ಒಂದು ದಿನ ಗುರು ವಿಚಾರ ಮಾಡ್ದ, ಇವನು ದುರ್ಡಿ ಒಳಗಿಂದ ಒಂದು ಹೂವು ಜರದ ಎಲ್ಲಿ ಬಿತ್ತು?
ಪಾದ ಮೇಲೆ.
ಅಡಿಕೇಶ್ವರ ಋಷಿ ಪಾದಕ್ಕೆ ಬಿತ್ತು.
ಹೌದು ಹೌದು.
ಅವಾಗ ಅಡಿಕೇಶ್ವರ ಋಷಿ ಹೇಳ್ತಾನ, ಯಪ್ಪ ನನ್ನ ಗುರುವಿನ ಸೇವಕ ಹೋಗಿ ಮುಟ್ತಿರ್ತಕ್ಕಂಥ ಈ ಹೂವ ನನ್ನ ಪಾದಿಗೆ ಬಿದ್ದದಂದ್ರ ಈ ನನ್ನ ಪಾದ ಅಮಂಗಳ ಆಯ್ತಲ್ಲ, ಆ ಹೂವ ಅಮಂಗಳ ಆಯ್ತಲ್ಲ ತೇಳಿ ಪಾದ ಕಡಿದು ಗುರುವಿನ ಸೇವೆ ಮಾಡ್ದ.
ಏನತ್ತ? ಹೌದು ಹೌದು. ಏನ್ ಮಾ
ಯಾರು?
ಶಿಷ್ಯ.
ಅಡಿಕೇಶ್ವರ ಋಷಿ ಶಿಷ್ಯ.
ಹೌದು ಹೌದು.
ಅವಾಗ ಗುರು ಕೇಳ್ತಾನೆ, ಏ ಅಡಿಕೇಶ್ವರ, ಪ್ರತಿನಿತ್ಯ ನನ್ನ ಪೂಜೆಗಾಗಿ ಸಾವಿರದ ಒಂದು ಹೂ ಇಡ್ತಿದಿ, ಇವತ್ತು ಒಂದೇ ಸಾವಿರ ಇಟ್ಟಿದಲೋ, ನಿನ್ನ ಭಕ್ತಿ ಕಮ್ಮೈತೇನು?
ಏನತ್ತ? ಹಾ ಹಾ.
ನಿನ್ನ ಭಕ್ತಿ ಒಳಗ ಭಿನ್ನತೆ ಬತ್ತನಂತ ಹೇಳಿ ಗುರುವಿಗೆ ಗುರು ಅಂಶದ ಮುತ್ಯಾಗ ಪ್ರಶ್ನೆ ಮಾಡ್ದ.
ಶಿಷ್ಯಾಗ ಮಾಡ್ತಾನ.
ಅವಾಗ ಅರ್ಕೇಶ್ವರ ಋಷಿ ಹೇಳ್ತಾನೆಪ್ಪ, ಎಷ್ಟೋ ವರ್ಷ ಮಾಡಿರ್ತಕ್ಕಂಥ ನನ್ನ ಭಕ್ತಿಗೆ ಇವತ್ತೇ ಪರೀಕ್ಷೆ ಇರಬೇಕನ್ನೋ ತಂದಿ.
ನಾ ಮಾಡಿರ್ತಕ್ಕಂಥ ಭಕ್ತಿ ಸತ್ಯ ಅನ್ನೋದು ತೋರ್ಸು ಕಾಲ ಇವತ್ತು ಬತ್ತೇನೋ ತಂದಿ ಅಂತೇಳಿ ದುಃಖ ಮಾಡಿ ನನ್ನ ಅಡಕೇಶ್ವರ ಋಷಿ ಚಂದ್ರ ಕರೆದು ತೋ ಸಾವಿರದ ಒಂದು ಹೊತ್ತೇಳಿ ಗುರುವಿಗೆ ಅರ್ಪಣೆ ಮಾಡಿದ. ಆತ್ಮೀಯ ಬಂಧುಗಳೇ, ನಮ್ಮ ಅಡಿಕೇಶ್ವರ ಋಷಿ ಶಿಷ್ಯನ ಭಕ್ತಿ ನೋಡಿ ನಿಮ್ಮ ಗುರು ಸಹಿತ ಹುಚ್ಚಾಗ್ಯಾನ.
ಹೌದ್ ಹೌದ್ ಹೌದ್. ಹಾ ಹಾ.
ಅವಾಗ ಹೇಳ್ದ, ನಿನ್ನ ಭಕ್ತಿ ಜಗತ್ತದೊಳಗ ಹೆಚ್ಚಿಂದದ, ನಿನ್ನ ಪಾದ ಪಾದಗಟ್ಟಿಯಾಗಲಿ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ಹೊತ್ತು ಮೀರಲಿ ಅಂತೇಳಿ ಆಶೀರ್ವಚನ ಪ್ರಕಾರ ಇನ್ನೂವರೆಗೂ ಅಂಶಿದ್ದ ಮುತ್ಯಾನ ಮಠಮನಿ ಒಳಗ ಅಡಿಕೇಶ್ವರ ಋಷಿ ಪಾದ ಪಾದಗಟ್ಟಿಯಾಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗೆ ಹೊತ್ತು ಮೇರ್ಲಿತ್ತದ.
ಹೌದ್. ಹೌದ್.
ಇವು ಎಲ್ಲ ನನ್ನ ಶಿಷ್ಯನು ಖೂನಾವು.
ಶಿಷ್ಯ ಅಂದ್ರೆ ಮಾಡೋದು. ಹೌದ್ ಹೌದ್.
ಹಿಂಗ ಜಗತ್ತದೊಳಗ ನಿನ್ನ ಗುರುವಿನ ಪಾದ ಎಲ್ಲರೆ ಪಾದ ಗಟ್ಟಿಯಾಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗ ಹೊತ್ತು ಮೇರ್ಲಿತ್ತಿದಂದ್ರ ನನ್ನ ಗುರು ಇಲ್ಲಿ ಇಂಥ ಕೀರ್ತಿ ಮಾಡ್ಯಾನ, ಅದರಿಂದ ಇಲ್ಲಿ ಆಲತ್ತದ ಹೇಳಿ ಹೇಳಬೇಕು. ಈ ಪಳ್ಯಾಗ ಗುರು ಹೆಚ್ಚನ್ಬೇಕು.
ಹೌದ್ ಹೌದ್ ಹೌದ್.
ಪರಸು ಮಾಸ್ತರ್ ಅವ್ರ,
ಏನಾಯ್ತು ಹೇಳ್ರಲ್ಲ?
ನಿಮಗೆ ಯಾನ್ ಅನ್ಸದ ಖೂನದೇನು?
ಏನಾಗ್ಯದ್ರಿ?
ಬಾಯಿ ಒಳಗ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಅದ, ನನ್ನಲ್ಲಿ ಅದ.
ಹೌದ್ ಹೌದ್ ಹೌದ.
ಬಾಯಿ ಒಳಗ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಅದತ್ತ.
ಹಾ ಹಾ.
ಇದು ಬಾಯಿದ ಹುಚ್ಚತನ ರೀ.
ಹೌದ್ ಹೌದ್. ಹ್ಯಾಂಗ?
ಈ ಲಕ್ಕವ್ವ ದೇವಿ ತುಳಿದಿರ್ತಕ್ಕಂಥ ಪುಣ್ಯ ಪೌಳಿ ಒಳಗ ಉಟಗಿ ರಾವಲಿವ ಮೂರೇ ವರ್ಷದವನ ಗಪ್ಪ ಅಂದ್ರೆ ಚುಪ್ಪಾಗಿತ್ತ ಹೇಳಿ ನೀವ್ಯಾನ್ ಭಾಳ ಧಮ್ ಧಮ್ ಗಾಬರಿಗೆ ಬೀಳೋ ಮಾತು ಹೇಳನೆ, ಶಾಂತ ಆಗಿರತ್ ನೀವ್ಯಾನ್ ಜಗ್ಗಿ ಆವಾಜ್ ಮಾಡ್ಲತ್ತೀರಲ್ಲ,
ಹಾ ಹಾ. ಹಾ, ಬಾಲ ಮುರಿದು ಹೊಡೆದಂಗ ಮಾಡ್ಲಕತ್ತಾರ ನೋಡ್ರಿ ತಿನ್ನ.
ಇದು ನಿಮ್ಮ ಹುಚ್ಚತನ ಪರಸು ಮಾಸ್ತರ್ ಅವರ, ಇದು ನಿಮ್ಮ ಹುಚ್ಚತನ.
ಹೌದ್ ಹೌದ್. ಹಾ ಹಾ.
ನಿಮಗೇನಾದ್ರು ಹೇಳ್ತೀನು, ರಾವಣಗ ಗರ್ವ ಬಂದದಂತೇಳಿ ಹನುಮಂತನ ಬಾಲಿಗೆ ಬೆಂಕಿ ಹಚ್ಚುದು, ಅದೇ ಬಾಲಿನ ಬೆಂಕಿದಿಂದ ನಿಮ್ಮ ಹನುಮಂತ ರಾವಣನ ಲಂಕಾ ಸುಟ್ಟು ಗರ್ವಹರಣ ಮಾಡ್ಯಾನ.
ಏನತ್ತ?
ಏನಾದ್ರೂ ಹೇಳ್ತೀನು, ಈ ಪೌಳ್ಯಾಗ ನೀವು ಇನ್ನೂ ಗರ್ವದಿಂದೇ ಮಾತಾಡ್ಲತ್ರ ಅಂದ್ರ ಇಲ್ಲಾದ್ರೂ ನಿಮಗ ಶಿಷ್ಯ ಅನ್ನೋ ವಿಷಯದಿಂದ ನಿಮ್ಮ ಲಂಕಾ ಸುಡ ಒಟ್ಟಿಗೆ ರಾಹುಲ್ ಮಾಸ್ತರನ ಎಚ್ಚರಲೆ ಹಾಡಿಕೆ ಮಾಡ್ರಿ.
ಹೌದ್ ಹೌದು ಹೊಲೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಶಿಷ್ಯ ಇದ್ರೆ ಗುರುವಿನ ಗುರುತ ಆದ.
ಹೌದು. ಹೌದ್ ಹೌದು.
ಹಿಂಗ ನನ್ನ ವಾದದ ನಿಮಗೊಂದು ಸಣ್ಣ ಕತಿ ಹೇಳ್ತಾ.
ಹೌದ್. ಹೌದ್ ಹೌದ್.
ಏನಂದ್ರ, ಮುಂಬೈ ಅಂತ ಸಿಟಿ ಒಳಗ
ಏನ್ರಿ ಸರ? ಹಾ ಹಾ.
ಒಂದು ಪರಸು ಮಾಸ್ತರ್ ಅಂತ ಮನುಷ್ಯ ಹೋಗ್ಯಾನ.
ಹೌದ್ ಹೌದು.
ಮುಂಬೈ ಒಳಗ ಒಂದು ಇಪ್ಪತ್ತು ಮೂವತ್ತು ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಮಜ್ಲಿ ಅವು, ಹಿಂಗ ಮಜ್ಲಿ ಎಣಸ್ಕೋತ ಕೂತಾನ.
ಹಾ ಹಾ. ಹೌದ್ ಹೌದ್.
ಮಜ್ಲಿ ಎಣಸ್ಕೋತ ಕುಂಡ್ರು ಮುಂದ ಇಂಥದ್ರೊಳಗ ತಲಿ ಹಗರ್ ಯಾರ್ದು?
ಏನಾಯ್ತ್ರಿ? ಹೌದ್ ಹೌದು.
ನಮ್ಮ ಶಿರ್ಸು ಮುತ್ಯಾಂದು.
ಸಿರ್ಸು ಮುತ್ಯಂದು ತಲಿ ಹಗರ.
ಹಾ ಹಾ ಅದಂಗ್ರಿ.
ಯಾ ಯಾನ್ ಮಾಡ್ಲತ್ತಿದೋ ತಂದ ಹಿಂಗಿನ ಹಿಂಗ ಮಜ್ಲಿ ಎಣಸ್ಲತ್ತೀನ್ರಿ ಅಂತ ಹೇಳಿ ಸಿರ್ಸು ಮುತ್ಯಾಗ ಪರ್ಸು ಮಾಸ್ತರ್ ಹೇಳ.
ಹೌದು.
ಇವರು ಮಜಲಿ ಎಣಸುದೇ ತಡ ಅಲ್ಲಿ ರಾಹುಲ್ ಮಾಸ್ತರ್ ಬಂದ.
ಹಾ ಹಾ ಮುಂಬೈದಾಗ
ಕೇಳ್ತಾನ ಪರ್ಸು ಮಾಸ್ತರ್, ಓ ಮಾಸ್ತರ್ ಅವ್ರ ಏನು ಮಾಡ್ಲತ್ತೀರಿ, ಹಿಂಗ್ಯಾಕೆ ಬಿಲ್ಡಿಂಗ್ ನೋಡ್ಲತ್ತೀರಿ ಅಂದ.
ಹೌದು
ಏನಿಲ್ಲ ಮಾಸ್ತರ, ಬಿಲ್ಡಿಂಗ್ ಬಹಳ ಎತ್ತರ ಅದ, ಎಷ್ಟು ಮಜಲಿ ಅದ ಎಣಸ್ಲತ್ತೇನೋ ಅಂತ ಹೇಳಿ ಪರ್ಸು ಮಾಸ್ತರ್ ಹೇಳ.
ಹೌದು ಹೌದು.
ಅವಾಗ ರಾಹುಲ್ ಮಾಸ್ತರ್ ಹೇಳ್ತಾನ ಪರ್ಸು ಮಾಸ್ತರ್ಗ, ಓ ಸರ, ಇಲ್ಲಿ ಒಂದು ಮಜಲಿ ಎಣಿಸ್ಬೇಕಾದ್ರ ಒಂದು ಮಜಲಿಗೆ ಒಂದು ನೂರು ರೂಪಾಯಿ ಖರ್ಚದ, ಅದ್ರ ಖರ್ಚು ನೀವು ನನಗೆ ಕೊಡಬೇಕು, ಹಾಗೆ ಎಣಿಸಿದ್ರೆ ಹರ್ಕತ್ತದ, ಇದು ನಿಯಮ ಅದನ.
ಏನತ್ತ?
ಪರ್ಸು ಮಾಸ್ತರ ಹದಿನೈದು ಮಜಲಿ ಎಣಸಿನ ಅಂತೇಳಿ ಹದಿನೈದು ನೂರು ಕೊಟ್ಟು ರಾಹುಲ್ ಮಾಸ್ತರ್ ಕಳಿಸ್ದ.
ಹದಿನೈದು ನೂರು ರೂಪಾಯಿ. ಹೌದು ಹೌದು, ಯಾರು ಹರಕತ್ತಿಲ್ಲ.
ಫುಲ್ ಹೌಸ್ನಾಗ ಜಿಗಿದಾಡ್ಲತ್ ಪರ್ಸು ಮಾಸ್ತರ, ರಾಹುಲ್ ಮಾಸ್ತರ್ ಕಳಿಸ್ದ, ರಾಹುಲ್ ಮಾಸ್ತರ್ ಕಳಿಸ್ದತ್ತ.
ಹಾ ಹಾ
ಅವಾಗ ಸಿರ್ಸು ಮುತ್ತ ಕೇಳ್ತಾನೆ, ಹಿಂಗ್ಯಾಕೆ ಜಿಗಿದಾಡ್ಲತ್ತಿ ಹೋ ಪರ್ಸು, ಯಾನಾಗ್ಯದಂದ?
ಹಾ ಹಾ
ಯಾನಿಲ್ರಿ, ಮತ್ತೆ ಹಿಂಗಿನ ಹಿಂಗ ರಾಹುಲ್ ಮಾಸ್ತರ್ ಬಂದಿದ, ಮಜ್ಲಿ ಎಣಸ್ಲಾಕ ನೂರು ರೂಪಾಯಿ ಆತ, ಮತ್ತು ನಾ ಇಪ್ಪತ್ತು ಮಜ್ಲಿ ಎಣಿಸಿ ಹದಿನೈದೇ ಮದ್ಲಿ ಹೇಳಿ ಅವನಿಗೆ ಹದಿನೈದು ನೂರು ಕಳಿಸಿ ಕೊಟ್ಟು ಕಳಿಸಿದ, ಐದ್ನೂರು ಉಳಿಸಿದ ಅಂತ ಹೇಳಿ ಶಾಣೆ ತನ್ಕಿ ಮಾತು ಹೇಳಿ ಜಿಗಿದಾಡ್ಲತ್ತಿದ.
ಹೌದು ಹೌದು, ಯಾರು ಹರಕತ್ತಿಲ್ಲ.
ಅವಾಗ ಸಿರ್ಸು ಮುತ್ತೆ ಹೇಳ್ತಾನೆ, ಹುಚ್ಚಪ್ಪ ಹಣಮಂತ ಗೌಡ್ರಿ ಶಿಶುಮಗದ್ಯೋ ಎಂಥ ಜ್ಞಾನ ಅವ್ರು ನಿನಗೆ ಕೊಟ್ಟಾರ, ಆದ್ರ ಈ ಗಡಿಗೆ ಇನ್ನೂ ಸುಟ್ಟಿಲ್ಲ, ಇದಕ್ಕೆ ಜಳನೂ ಬಡದಿಲ್ಲ, ಇಲ್ಲಿ ಮಜಲಿ ಅಣಸ್ಲಾಕ ರೊಕ್ಕ ತೋತಾರ.
ಹೌದು ಹೌದಾ
ರಾಹುಲ್ ಮಾಸ್ತರ್ಗೆ ನೀ ಹುಚ್ಚು ಮಾಡಿಲ್ಲ, ನಿನಗೆ ಹುಚ್ಚು ಮಾಡಿ ರಾಹುಲ್ ಮಾಸ್ತರ್ ಹೋಗ್ಯಾನ, ನಿನಗೆ ಹುಚ್ಚಾಗಬಾರದು.
ಹೌದು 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 ಹೌದು
ಅದಕ್ಕೆ ಆತ್ಮೀಯ ಬಂಧುಗಳೇ, ಭಾಳ ಮಾತಾಡಿ ತಮ್ಯಾರಿಗೂ ವಜ್ಜಾಗ್ಲಾರ್ದೆ ಯಥಾ ಪ್ರಕಾರ ಯಾವ ರೀತಿಯಿಂದ ನನ್ನ ತಾಯಿನಾದ ಕೊಂತುದೇವಿ ಧರ್ಮರ ಮನೆ ಬಿಟ್ಟು ಕೊಂತಾದೇವಿ ಎಲ್ಲಿ ಕೊಂತೇನ ಬಬಲಾದಿ ಒಳಗೆ ಹೋಗಿ ಯಾವ ರೀತಿಯಿಂದ ಭಕ್ತಿದಿಂದ ಯಾವ ರೀತಿ ನನ್ನ ಬಿಳಿಯಾರಿ ಸಿದ್ಧ ಮುತ್ಯ ಕರಿ ಹರಿದು ಬರ್ತಾನಂತ ಒಂದು ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲವಂತ ತ್ರಿಪಾಳಿ ಹೋಗ್ತದ.
ಹೌದು
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆ ಕೇಳಬೇಕಂತೇಳಿ ಮತ್ತೊಮ್ಮೆ ವಿನಂತಿ.
ಹೌದು ಹೌದು.